ಅನಂತ ವಿಶ್ವಂ ಪ್ರಾಪರ್ಟೀಸ್ ಕಚೇರಿ ಉದ್ಘಾಟನೆ. ನೂತನ ಕಚೇರಿ ಉದ್ಘಾಟಿಸಿದ ಮೇಜರ್ ಗಣಪತಿ ಹೆಗ್ಡೆ. ಯಲಹಂಕ ಯಲಹಂಕ ನಗರ ಮಂಡಲ ಬಿಜೆಪಿ ಸಾಮಾಜಿಕ ಜಾಲತಾಣ ಪ್ರಕೋಷ್ಠದ ಮುಖ್ಯ ಸಂಚಾಲಕರು, ಟೀಮ್ ಯೋಧ ನಮನ ಸಂಚಾಲಕರು ಹಾಗೂ ಹಿಂದೂಪರ ಸಂಘಟನೆಯ ಮುಖಂಡರಾದ ದಾಮೋದರ ಅವರ ಸಾರಥ್ಯದಲ್ಲಿ ರಿಯಲ್ ಎಸ್ಟೇಟ್ ಮತ್ತು ನಿರ್ಮಾಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಲು ಯಲಹಂಕದ ಸಜ್ಜುಗೊಂಡಿರುವ ಅನಂತ ವಿಶ್ವಂ ಪ್ರಾಪರ್ಟಿ ಸಂಸ್ಥೆಯ ನೂತನ ಕಚೇರಿಯನ್ನು ನಿ ಮ್ಯಾನೇಜರ್ ಗಣಪತಿ ಹೆಗ್ಡೆರವರು ಶುಕ್ರವಾರ ಸಂಜೆ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಹಿಂದೂ ಧರ್ಮ ಮತ್ತು ರಾಷ್ಟ್ರದ ಹಿತರಕ್ಷಣೆಯ ನಿಟ್ಟಿನಲ್ಲಿ ತಳಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ದಾಮೋದರ್ ಅವರು ರಿಯಲ್ ಎಸ್ಟೇಟ್ ಉದ್ಯಮ ಕ್ಷೇತ್ರದಲ್ಲಿ ಹೊಸ ಹೆಜ್ಜೆ ಇಟ್ಟಿರುವುದು ಸಂತೋಷದ ಸಂಗತಿ. ಇದಕ್ಕೆ ನಮ್ಮ ಅಗತ್ಯ ಸಹಕಾರ ಇರಲಿದೆ. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯವಾದಿ ಚಿಂತನೆಗಳ ಪ್ರಚಾರ ಕಾರ್ಯದಲ್ಲಿ ತೊಡಗಿರುವ ಭರತ್ ಭಾರತಿ ಫೌಂಡೇಶನ್ನ ಸಂಚಾಲಕರಾದ ಅನಿತಾ ಆಚಾರ್ಯ, ಸಮಾಜ ಸೇವಕರಾದ ರಘುಪತಿ ಆಚಾರ್ಯ, ರಾಷ್ಟ್ರ ರಕ್ಷಣಾ ಪಡೆಯ ಮುಖ್ಯ ಸಂಚಾಲಕ ಪುನೀತ್ ಕೆರೆಹಳ್ಳಿ, ಚೌಡೇಶ್ವರಿ ವಾರ್ಡ್ನ ಬಿಜೆಪಿ ಮುಖಂಡರಾದ ಎಎಸ್ ರಾಜ, ಈಶ್ವರಪ್ಪ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗ್ರಾಮ ವಿಕಾಸ ಪ್ರಾಂತ ಸಹ ಯೋಜಕ, ಜಾಲಹಳ್ಳಿ ನಗರ ಸರಸಂಘ ಚಾಲಕರು, ಸ್ಪಿನ್ ಸಮೂಹ ಸಂಸ್ಥೆ ಮಾಲೀಕರು ಮಾಲೀಕರಾದ ನಾಮದೇವ್, ಯಲಹಂಕದ ಮಾರುತಿನಗರದ ಸಾರಸಂಘ ಚಾಲಕರಾದ ಲಕ್ಷ್ಮೀನಾರಾಯಣ್, ನಿವೃತ್ತ ಯೋಧರ ನಿವೃತ್ತ ಯೋಧರಾದ ಜಯರಾಮ್, ಟೀಮ್ ಯೋಧ ನಮನ ಸದಸ್ಯರಾದ B L Suri, Dhanu Anji, K C Balaji, Parashuram, C T Venkatesh, Akulappa Reddy, Santosh, B V S Manju, Eshwar, ಪ್ರಪಂಚ ಚಿರಂಜೀವಿ ಯುವ ಸೇನಾ ಅಧ್ಯಕ್ಷರಾದ ಪುರುಷೋತ್ತಮ್, ಅನಂತ ವಿಶ್ವಂ ಪ್ರಾಪರ್ಟೀಸ್ನ ಅಮರೇಶ್ವರ್ ವರ್ಮಾ, ದೇವರಾಜ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿ Hanumantharaju, N K S T V four, Bengaluru.
ಜೈ ಹಿಂದ್, ವಂದೇ ಮಾತರಂ, ಜೈ ಹಿಂದ್. ನಾನು ಯೋಧನ ನಮ್ಮ ಟೀಮನ್ನು ಮತ್ತು ದಾಮು ಅವ್ರನ್ನ ನೋಡ್ತಾ ಬಂದಿದ್ದೀನಿ. ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ ಮಾಡೋದು, ದೇಶದ ಬಗ್ಗೆ ಧಾರಾಳವಾಗಿ ಕೆಲಸ ಮಾಡೋದು, ತಮ್ಮ ತನು ಮನ ಧನವನ್ನು ನಿಜವಾಗಿ ದೇಶ ಸೇವೆಗೆ ಅರ್ಪಣೆ ಮಾಡ್ತಾ ಇದ್ದ ಕೆಲಸ ಮಾಡ್ತಾ ಇರೋದನ್ನು, ಯುವಕರನ್ನು ಸಂಘಟಿಸ್ತಾ ಇರೋದನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರೋದನ್ನು ನಾನು ನೋಡಿದ್ದೀನಿ. ಒಂದು ಸಲ ನನಗೆ ನೀವು ಚೀಫ್ ಗೆಸ್ಟ್ ಆಗಿಯೂ ಕರೆದಿದ್ರಿ.
ನಿಜವಾಗಿಯೂ ಈ ಯೋಧನ ಮನಂ ಅನ್ನೋ ನಿಮ್ಮ ಯಲಹಂಕದ ಟೀಮು ಗ್ರೌಂಡಲ್ಲಿ ಕೆಲಸ ಮಾಡ್ತಾ ಇರುವಂಥ ಕ ಮಾಡ್ತಾ ಇರುವಂಥದ್ದು ಬರೇ ಭಾಷಣ ಅಥವಾ ವಾಟ್ಸಪ್ನಲ್ಲಿ ಶೌರ್ಯವನ್ನು ತೋರಿಸುವಂಥ ಗ್ರೂಪು ಯೋಧನಮನ ಅಲ್ಲ. ಯೋಧನಮನ ಅನ್ನೋದು ನಿಜವಾಗಿಯೂ ಒಂದು ಯೋಧರ ಬಗ್ಗೆ, ದೇಶದ ಬಗ್ಗೆ ಅತ್ಯಂತ ಕಾಳಜಿ ಇರುವಂಥ ಒಂದು ಭೂಮಿ ಮೇಲೆ, ಅಂದರೆ ಗ್ರೌಂಡ್ ಲೆವೆಲ್ನೊಳಗೆ ಕೆಲಸ ಮಾಡ್ತಾ ಇರುವಂತಹ ಒಂದು ಒಳ್ಳೆ ಸಂಸ್ಥೆ. ಆ ಸಂಸ್ಥೆಗೆ ನೀವೆಲ್ಲರೂ ಬಹಳ ಒಂದು ಬಲವನ್ನು ಕೊಡ್ತಾ ಇದ್ದೀರಿ. ಅದನ್ನು ಗಮನಿಸ್ತಾ ಇದ್ದೀನಿ ನಾನು. ಗ್ರೌಂಡ್ ಲೆವೆಲ್ನೊಳಗೆ ವರ್ಕ್ ಮಾಡೋದು, ಕರೆದಾಗ ಬರೋದು, ಎಮರ್ಜೆನ್ಸಿ ಇದ್ದಾಗ ರಿಯಾಕ್ಟ್ ಮಾಡೋದು, ಯಾರಿಗಾದರೂ ಹೆಲ್ಪ್ ಬೇಕು ಅಂದರೆ ಯಾವುದೂ ಮುಲಾಜಿಲ್ಲದೆ ಬ ಮುಂದೆ ಬಂದು ರಿಸ್ಕು ರಿಸ್ಪಾನ್ಸಿಬಿಲಿಟಿ ತಗೊಂಡು ಹೆಲ್ಪ್ ಮಾಡುವಂಥದ್ದು ಈ ಯೋಧ ನಮನ ನಮ್ಮ ಟೀಮ್ನ ಒಂದು ಮುಖ್ಯ ಸತ್ವ. ಆ ಸತ್ವಕ್ಕೆ ಇನ್ನೂ ಒಂದು ಸತ್ವ ಜಾಸ್ತಿ ಸತ್ವ ಬರಲಿ. ಅನಂತ ವಿಶ್ವಂ ಪ್ರಾಪರ್ಟೀಸ್ ಪ್ರತಿಯೊಬ್ಬರು ಯೋಧ ನಮ್ಮ ನಮ್ಮ ಸದಸ್ಯರು ನಿಮಗೆ ಬೆಂಬಲವಾಗಿ ನಿಲ್ತಾರೆ, ನಿಮಗೆ ಕಸ್ಟಮರ್ಗಳನ್ನು ಕೊಡ್ತಾರೆ, ನಿಮಗೆ ಪ್ರಾಪರ್ಟಿಗಳನ್ನು ಕೊಡ್ತಾರೆ. ನಿಮಗೆ ಅದೇ ಥರ ಮೇಜರ್ ಗಣಪತಿ ಹೆಗಡೆ ಮತ್ತು ನಮ್ಮ ಟೀಮ್ನವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ ನಾವು. ನಮ್ಮಲ್ಲಿ ಕೈಲಾದಂಥ ಒಂದು ಸಪೋರ್ಟ್ ಅಥವಾ ಕನೆಕ್ಷನ್ ಅಥವಾ ಏನಾದರೂ ಮತ್ತು ಫೈನಾನ್ಸ್ ಇರುವಂಥ ಒಂದು ಫಂಡಿಂಗ್ ಇರುವಂಥ ಜನರು ನಮಗೆ ಭೇಟಿ ಆದರೆ ಅವ್ರನ್ನ ನಿಮ್ಮ ಜೊತೆಗೆ ಕನೆಕ್ಟ್ ಮಾಡುವಂಥದ್ದು ಯಾವುದಾಗುತ್ತೋ ಆ ಕೆಲಸದ ಮುಖಾಂತರ ನಿಮ್ಮ ದಾಮು ಇನ್ನೂ ಹೆಚ್ಚು ಬಲಿಷ್ಠ ಆಗಲಿ. ದಾಮು ಬಲಿಷ್ಠ ಆದರೆ ಯೋಧ ನಮನಂ ಬಲಿಷ್ಠ ಆಗುತ್ತೆ. ಯೋಧ ನಮನಂ ಬಲಿಷ್ಠ ಆದರೆ ಯಲಹಂಕ ಬಲಿಷ್ಠ ಆಗುತ್ತೆ. ಯಾಕೆಂದರೆ ಯಲಹಂಕದಲ್ಲಿ ಬೆಂಗಳೂರಿದೆ, ಮತ್ತು ಮಿನಿ ಭಾರತನೇ ಯಲಹಂಕದಲ್ಲಿದೆ. ಭಾರತವನ್ನು ಸಶಕ್ತಗೊಳಿಸುವಂಥ ನಿಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಅನಿತಾ ಮೇಡಮ್ ಬಂದಿದ್ದಾರೆ, ಉಡುಪಿಯಿಂದ ಬಂದಿದ್ದಾರೆ, ಇವತ್ತು ವಾಪಸ್ ಉಡುಪಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಅವರ ಆಶೀರ್ವಾದ ಕೂಡ ನಿಮಗೆ ಇವತ್ತು ಬಂದಿದೆ. ನಿಜವಾಗಿಯೂ ನನಗೂ ಖುಷಿ ಇದೆ, ನಿಮಗೂ ಎಲ್ಲರಿಗೂ ಖುಷಿ ಇದೆ. ಎಸ್ ಮೇಡಮ್, ಜಸ್ಟ್ ಜೈ ಹಿಂದ್, ವಂದೇ ಮಾತರಂ, ಜೈ ಹಿಂದ್. ನಾನು ಯೋಧ ನಮ್ಮ ಟೀಮನ್ನು ಮತ್ತು ದಾಮು ಅವ್ರನ್ನ ನೋಡ್ತಾ ಬಂದಿದ್ದೀನಿ. ಗ್ರೌಂಡ್ ಲೆವೆಲ್ನಲ್ಲಿ ವರ್ಕ್ ಮಾಡೋದು, ದೇಶದ ಬಗ್ಗೆ ಧಾರಾಳವಾಗಿ ಕೆಲಸ ಮಾಡೋದು, ತಮ್ಮ ತನು ಮನ ಧನವನ್ನು ನಿಜವಾಗಿ ದೇಶ ಸೇವೆಗೆ ಅರ್ಪಣೆ ಮಾಡ್ತಾ ಇದ್ದ ಕೆಲಸ ಮಾಡ್ತಾ ಇರೋದನ್ನು, ಯುವಕರನ್ನು ಸಂಘಟಿಸ್ತಾ ಇರೋದನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರೋದನ್ನು ನಾನು ನೋಡಿದ್ದೀನಿ. ಒಂದ್ಸಲ ನನಗೆ ನೀವು ಚೀಫ್ ಗೆಸ್ಟ್ ಆಗಿಯೂ ಕರೆದಿದ್ರಿ.
ನಿಜವಾಗಿಯೂ ಈ ಯೋಧನ ಮನಂ ಅನ್ನೋ ನಿಮ್ಮ ಯಲಹಂಕದ ಟೀಮು ಗ್ರೌಂಡಲ್ಲಿ ಕೆಲಸ ಮಾಡ್ತಾ ಇರುವಂಥ ಕ ಮಾಡ್ತಾ ಇರುವಂಥದ್ದು ಬರೇ ಭಾಷಣ ಅಥವಾ ವಾಟ್ಸಪ್ನಲ್ಲಿ ಶೌರ್ಯವನ್ನು ತೋರಿಸುವಂಥ ಗ್ರೂಪು ಯೋಧನಮನ ಅಲ್ಲ. ಯೋಧನಮನ ಅನ್ನೋದು ನಿಜವಾಗಿಯೂ ಒಂದು ಯೋಧರ ಬಗ್ಗೆ, ದೇಶದ ಬಗ್ಗೆ ಅತ್ಯಂತ ಕಾಳಜಿ ಇರುವಂಥ ಒಂದು ಭೂಮಿ ಮೇಲೆ, ಅಂದರೆ ಗ್ರೌಂಡ್ ಲೆವೆಲ್ನೊಳಗೆ ಕೆಲಸ ಮಾಡ್ತಾ ಇರುವಂತಹ ಒಂದು ಒಳ್ಳೆ ಸಂಸ್ಥೆ. ಆ ಸಂಸ್ಥೆಗೆ ನೀವೆಲ್ಲರೂ ಬಹಳ ಒಂದು ಬಲವನ್ನು ಕೊಡ್ತಾ ಇದ್ದೀರಿ. ಅದನ್ನು ಗಮನಿಸ್ತಾ ಇದ್ದೀನಿ ನಾನು. ಗ್ರೌಂಡ್ ಲೆವೆಲ್ನೊಳಗೆ ವರ್ಕ್ ಮಾಡೋದು, ಕರೆದಾಗ ಬರೋದು, ಎಮರ್ಜೆನ್ಸಿ ಇದ್ದಾಗ ರಿಯಾಕ್ಟ್ ಮಾಡೋದು, ಯಾರಿಗಾದರೂ ಹೆಲ್ಪ್ ಬೇಕು ಅಂದರೆ ಯಾವುದೂ ಮುಲಾಜಿಲ್ಲದೆ ಬ ಮುಂದೆ ಬಂದು ರಿಸ್ಕು ರಿಸ್ಪಾನ್ಸಿಬಿಲಿಟಿ ತಗೊಂಡು ಹೆಲ್ಪ್ ಮಾಡುವಂಥದ್ದು ಈ ಯೋಧ ನಮನ ನಮ್ಮ ಟೀಮ್ನ ಒಂದು ಮುಖ್ಯ ಸತ್ವ. ಆ ಸತ್ವಕ್ಕೆ ಇನ್ನೂ ಒಂದು ಸತ್ವ ಜಾಸ್ತಿ ಸತ್ವ ಬರಲಿ. ಅನಂತ ವಿಶ್ವಂ ಪ್ರಾಪರ್ಟೀಸ್ ಪ್ರತಿಯೊಬ್ಬರು ಯೋಧ ನಮ್ಮ ನಮ್ಮ ಸದಸ್ಯರು ನಿಮಗೆ ಬೆಂಬಲವಾಗಿ ನಿಲ್ತಾರೆ, ನಿಮಗೆ ಕಸ್ಟಮರ್ಗಳನ್ನು ಕೊಡ್ತಾರೆ, ನಿಮಗೆ ಪ್ರಾಪರ್ಟಿಗಳನ್ನು ಕೊಡ್ತಾರೆ. ನಿಮಗೆ ಅದೇ ಥರ ಮೇಜರ್ ಗಣಪತಿ ಹೆಗಡೆ ಮತ್ತು ನಮ್ಮ ಟೀಮ್ನವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ ನಾವು.
ತುಂಬ ಧನ್ಯವಾದಗಳು ಸರ್.
ನಮ್ಮಲ್ಲಿ ಕೈಲಾದಂಥ ಒಂದು ಸಪೋರ್ಟ್ ಅಥವಾ ಕನೆಕ್ಷನ್ ಅಥವಾ ಏನಾದರೂ ಮತ್ತು ಫೈನಾನ್ಸ್ ಇರುವಂಥ ಒಂದು ಫಂಡಿಂಗ್ ಇರುವಂಥ ಜನರು ನಮಗೆ ಭೇಟಿ ಆದರೆ ಅವ್ರನ್ನ ನಿಮ್ಮ ಜೊತೆಗೆ ಕನೆಕ್ಟ್ ಮಾಡುವಂಥದ್ದು ಯಾವುದಾಗುತ್ತೋ ಆ ಕೆಲಸದ ಮುಖಾಂತರ ನಿಮ್ಮ ದಾಮು ಇನ್ನೂ ಹೆಚ್ಚು ಬಲಿಷ್ಠ ಆಗಲಿ.
ತುಂಬ ಧನ್ಯವಾದಗಳು ಸರ್.
ದಾಮು ಬಲಿಷ್ಠ ಆದರೆ ಯೋಧ ನಮನಂ ಬಲಿಷ್ಠ ಆಗುತ್ತೆ. ಯೋಧ ನಮನಂ ಬಲಿಷ್ಠ ಆದರೆ ಯಲಹಂಕ ಬಲಿಷ್ಠ ಆಗುತ್ತೆ. ಯಾಕೆಂದರೆ ಯಲಹಂಕದಲ್ಲಿ ಬೆಂಗಳೂರಿದೆ, ಮತ್ತು ಮಿನಿ ಭಾರತನೇ ಯಲಹಂಕದಲ್ಲಿದೆ. ಭಾರತವನ್ನು ಸಶಕ್ತಗೊಳಿಸುವಂಥ ನಿಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಅನಿತಾ ಮೇಡಮ್ ಬಂದಿದ್ದಾರೆ, ಉಡುಪಿಯಿಂದ ಬಂದಿದ್ದಾರೆ, ಇವತ್ತು ವಾಪಸ್ ಉಡುಪಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ಅವರ ಆಶೀರ್ವಾದ ಕೂಡ ನಿಮಗೆ ಇವತ್ತು ಬಂದಿದೆ.
ತುಂಬ ಧನ್ಯವಾದ.
ನಿಜವಾಗಿಯೂ ನನಗೂ ಖುಷಿ ಇದೆ, ನಿಮಗೂ ಎಲ್ಲರಿಗೂ ಖುಷಿ ಇದೆ. ಎಸ್ ಮೇಡಮ್, ಜಸ್ಟ್
ಎಲ್ರಿಗೂ ನಮಸ್ಕಾರ. ಏನಿದೆ ಏನು ಈ ದಿನ ನಾವು ಅನಂತ ವಿಶ್ವಂ ಪ್ರಾಪರ್ಟೀಸ್ ಅಂತ ಒಂದು ಚಿಕ್ಕದ ಒಂದು ರಿಯಲ್ ಎಸ್ಟೇಟ್ ಆಫೀಸನ್ನು, ಕಚೇರಿಯನ್ನು ಓಪನ್ ಮಾಡಿದ್ದೀವಿ. ಇದಕ್ಕೆ ಉದ್ಘಾಟನೆಗೆ ಮುಖ್ಯ ಅತಿಥಿಗಳಾಗಿ ನಾನು ನಮ್ಮ ಯೋಧರಾದ ಮೇಜರ್ ಗಣಪತಿ ಹೆಗಡೆ ಸರ್ ಬಂದಿದ್ದು ತುಂಬ ತುಂಬ ಅದೃಷ್ಟವಾಗಿ ಭಾವಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮೇಡಮ್ ಸನಾತನ ಧರ್ಮದ ಬಗ್ಗೆ awareness ಮೂಡಿಸ್ತಿರುವಂಥ, ದೇಶದಲ್ಲಿ ಎಲ್ಲ ಕಡೆ ಅವೇರ್ನೆಸ್ ಮೂಡಿಸ್ತಿರುವಂತಹ ಮೋಟಿವೇಶನ್ ಮಾಡ್ತಿರುವಂತಹ ಅನಿತಾ ಮೇಡಮ್ ಅವರು ಬಂದಿದ್ದಾರೆ.
Anita
ಆ ಮೇಡಮ್ ಕೂಡ ನಾನು ಅದು ಬಂದಿದ್ದಕ್ಕೆ ತುಂಬ ಅದೃಷ್ಟವಂತ ಬಾಧಿ ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸರ್ ಕೂಡ ಬಂದಿದ್ದಾರೆ, ಮೇಡಮ್ ಅವರ ಹಸ್ಬೆಂಡು ಮತ್ತು ಅವರು ಕೂಡ. ಸರ್, ನಿಜವಾಗ್ಲೂ ಧನ್ಯವಾದಗಳು ಸರ್ ಇವೆಲ್ಲ ಬಂದಿದ್ದಕ್ಕೆ. ಇದೇ ರೀತಿ ನಮಗೆ ಯಾವತ್ತು ಬೆಂಬಲವಾಗಿ ನಿಂತಂಥ ನಮ್ಮ ಎ ಎಸ್ ರಾಜಣ್ಣ ಮತ್ತು ಈಶ್ವರಪ್ಪಣ್ಣ ಅವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಪ್ರತಿಯೊಂದು ನಾವು ಏನೇ ಮಾಡಿದ್ರು ಕೂಡ ನನಗೆ ಬಲವಾಗಿ ಸಾಥ್ ಕೊಟ್ಕೊಂಡು ಸಪೋರ್ಟ್ ಸಪೋರ್ಟ್ ಕೊಟ್ಕೊಂಡು ಬಂದಿದ್ದಾರೆ. ಅವರು ಕೂಡ ಅವ್ರನ್ನ ಪಡೆದಿರೋದು ನಮ್ಮ ಅದೃಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಮುಖ್ಯವಾಗಿ ನಮ್ಮ ಟೀಮ್ ಯೋಧ ನಮನ, ನಮ್ಮ ಟೀಮ್ ಯೋಧ ನಮನ ಏನಿದೆಯಲ್ಲ, ಯೋಧರು ಒಂದು ಟೀಮ್ ಇದು. ಅಂದರೆ ಯೋಧರ ಬಗ್ಗೆ ರಜದಿಂದ ಬಂದಾಗ, ರಜದಿಂದ ಹೋದಾಗ, ರಿಟೈರ್ಡ್ ಆದಾಗ ಏನೇ ಕಾರ್ಯಕ್ರಮ ಬ ಮಾಡಿದ್ರು ಕೂಡ ಮನಸಾ ವಾಚ ಕರ್ಮನ ಅಂತ ನಿಸ್ವಾರ್ಥದಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಇಡೀ ಒಂದು ನೂರು ಜನ ಇದೀವಿ ನಮ್ಮ ಟೀಮೆಲ್ಲ. ಒಬ್ಬೊಬ್ಬರು ಕೂಡ ನಾನೊಬ್ಬ ಅಂತಲ್ಲ, ನನಗಿಂತ ಎರಡು ಮೂರು ಪಟ್ಟು ಅವರೆಲ್ಲ ಕೂಡ ಟೀಮ್ ಯೋಧ ನಮ್ಮನ್ನು ಬೆಳೆಸ್ಕೊಂಡ್ ಬರ್ತಿದ್ದಾರೆ. ಬಟ್ ನಾನು ಬೆಳಕಿಗೆ ಬಂದು ಮಾತಾಡ್ತಾ ಇದ್ದೀನಿ. ಅವರು ಬ ನನ್ನ ಹಿಂದೆ ಇದ್ದು ಸಪೋರ್ಟ್ ಮಾಡಿಕೊಂಡು ಮಾರ್ಗದರ್ಶನ ಕೊಟ್ಕೊಂಡು ನನಗೆ ಟೀಮ್ನ ಬೆಳೆಸೋದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಅದೇ ರೀತಿ ಮುಖ್ಯವಾಗಿ ಟೀಮ್ ಬೆಳೆಯೋದಕ್ಕೆ ತುಂಬ ಸಪೋರ್ಟ್, ತುಂಬ ಮಾರ್ಗದರ್ಶಕರು ಅವರಿಂದನೇ ಟೀಮ್ ಸ್ಟಾರ್ಟ್ ಆಗಿದ್ದು ನಮ್ಮ ಜಯರಾಮ್ ಸರ್ ಅವರು. ಈಗ ಯಾಕಂತಂದರೆ ಜಯರಾಮ್ ಜಯರಾಮ್ ಸರ್ ಅಂತವರು ಈ ಥರ ಯಲಹಂಕ ಭಾಗದಲ್ಲೆಲ್ಲ ಪ್ರತಿಯೊಂದು ಕಡೆನೂ ಇದ್ದು ಇದ್ದು ಇದ್ದಿದ್ರೆ ಇಂಥ ಟೀಮ್ ಇನ್ನೂ ಹಲವಾರು ಬೆಳೆಯೋಕ್ಕೆ ಚಾನ್ಸ್ ಇದೆ. ಅಂಥವ್ರು ಎಲ್ಲ ಕಡೆನೂ ಇರಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅಂತ ರಿಟೈರ್ಡ್ ಆದಮೇಲೆ ಕೂಡ ಸಮಾಜಮುಖಿ ಕೆಲಸಗಳಲ್ಲಿ ತೊಡಸ್ಕೊಂಡು ನಮ್ಮಂಥವ್ರಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಕೊಂಡು ಸ್ಫೂರ್ತಿ ತುಂಬ್ತಾ ಇದ್ದಾರೆ. ನಮ್ಮ ಜಯರಾಮ್ ಸರ್ ಅವ್ರಿಗೆ ನಿಜವಾಗ್ಲೂ ಅವ್ರನ್ನ ಪಡೆದಿದ್ದು ನನ್ನ ಅದೃಷ್ಟ ಅಂತ ಭಾವಿಸ್ತೀನಿ. ತುಂಬ ಧನ್ಯವಾದಗಳು ಸರ್ ನಿಮಗೆ. ಅದೇ ರೀತಿ ನಮಗೆ ಇಲ್ಲಿ ಸುಮಾರು ಮುಖಂಡರಿದ್ದಾರೆ. ಅವರು ಅವರು ಒಂದೊಂದು ಹೆಸರು ಹೇಳಿದ್ರು ಕೂಡ ಶೌರ್ಯದ ಪ್ರತಾಪ ಅಂತ ಅನಿಸ್ತದೆ. ಅಂಥ ವ್ಯಕ್ತಿಗಳು ನನ್ನ ಜೊತೇಲಿ ಇದ್ದಾರೆ. ಅದೇ ರೀತಿ ನನ್ನ ಜೊತೇಲಿ ನಮ್ಮ ಬಾಮೈದ ಅಮರೇಶ್ವರ್ ಅಮರೇಶ್ವರ್ ವರ್ಮ, ಆಮೇಲೆ ನಮ್ಮ ತಮ್ಮ ದೇವರಾಜ್, ಇವರಿಬ್ಬರು ಕೂಡ ಒಳ್ಳೆ ಸಪೋರ್ಟು, ಒಳ್ಳೆ ಸಾಥು. ಹೆಸರು ಇಡೋದು ಕೂಡ ನಾವೆಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡಿ ಒಳ್ಳೆ ಹೆಸರು ಇಟ್ಟಿದ್ದೀವಿ. ಯಾಕಂದರೆ ಸುಮಾರು ಜನಕ್ಕೆ ಅನಂತ ವಿಶ್ವಂ ಪ್ರಾಪರ್ಟೀಸ್ ಏನು ಅನಂತ ವಿಶ್ವಂ ಅಂತ ಇಟ್ಟಿದ್ದಾರೆ ಅಂತ. ಯಾಕಂತಂದರೆ ಅನಂತ ಅಂದರೆ ಎಂಡಿಲ್ಲ ಅನ್ನೋದು, ವಿಶ್ವಂ ಅಂತಂದರೆ ನಮ್ಮ ವಿಶ್ವ ಏನು ಈ ಪ್ರ ಇಡೀ ನಮ್ಮ ವಿಶ್ವನೇ ಅದೇ ಅದೇ ಎಂಡಿಲ್ಲ ಅನ್ನೋದು, ಭೂಮಿ ಅಂದರೆ ಎಂಡಿಲ್ಲ ಭೂಮಿಗೆ ಅನ್ನೋ ರೀತಿಯಲ್ಲಿ ನಾವು ಅನಂತ ವಿಶ್ವಂ ಪ್ರಾಪರ್ಟೀಸ್ ಪ್ರಾಪರ್ಟೀಸ್ ಅಂತಂದರೆ ನೀವೇ ನಿಮಗೆ ಗೊತ್ತಿದೆ ಒಂದು ಜಾಗ ಅನ್ನೋದನ್ನು. ಆ ರೀತಿ ನಾವು ಒಂದು ಹೆಸರನ್ನು ಇಟ್ಟಿದ್ದೀವಿ. ಈ ಒಂದು ಈ ಒಂದು ಯಾಕಂತಂದ್ರೆ ಈ ಒಂದು ಬಿಸ್ನೆಸ್ ಮಾಡೋದಕ್ಕೆ ಏನಕ್ಕೆ ಇಲ್ದಿದ್ವಿ ಅಂದರೆ ನಾವು ಸಮಾಜಮುಖಿ ಸ ಕೆಲಸಗಳಲ್ಲಿ ತೊಡಸ್ಕೊಂಡಕ್ಕೆ ಹೋದಾಗ ತಿಂಗ್ಳಿಗೆ ತಿಂಗ್ಳಿಗೆ ಸಂಬಳ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಸಮಯ ಕೊಡೋಕ್ಕಾಗಲ್ಲ. ಅಲ್ಲೊಂದು ಎಂಟು ಅವರು ಹನ್ನೆರಡು ಅವರ್ ಕೆಲಸ ಮಾಡಬೇಕಾಗ್ತದೆ. ಆ ಬರೋ ಸಂಬಳ ಅದಕ್ಕೆ ಇದಕ್ಕೆ ಸರಿ ಹೋಗ್ತದೆ, ಸುಮಾರು ಕಷ್ಟಕ್ಕೆ ಸಾಕಾಗಲ್ಲ. ಅದಕ್ಕಾಗಿ ಸ್ವಂತ ಇವತ್ತಿಂದಲ್ಲ ಸುಮಾರು ವರ್ಷಗಳಿಂದ ನಾನು ಸ್ವಂತ ವೃತ್ತಿಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಕೂಡ ಅನಂತ ವಿಶ್ವ ಪ್ರಾಪರ್ಟೀಸಿಂದ ರಿಯಲ್ ಎಸ್ಟೇಟ್ ಏನು ಮಾಡ್ತಾಯಿದ್ದೀವಲ್ಲ, ಇದರಿಂದ ಸಮಾಜಕ್ಕೆ ಏನೋ ಒಂದು ಒಳ್ಳೇದು ಮಾಡಬೇಕನ್ನೋ ಉದ್ದೇಶದಿಂದನೇ ನಾವು ಈ ಸಂಸ್ಥೆಯನ್ನು ಇಟ್ಟಿರೋದು. ನೂರಿಗೆ ನೂರು ಪರ್ಸೆಂಟು.
ಸರ್, ಇವತ್ತು ನಿಮ್ಮ ಸ್ನೇಹಿತರು ದಾಮೋದರು ಒಂದು ಏನೋ ಆರ್ಥಿಕ ಶಕ್ತಿನೂ ಬೇಕು ನೈತಿಕ ಶಕ್ತಿ ಜೊತೆಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ರಿಯಲ್ ಎಸ್ಟೇಟ್ ಆಫೀಸ್ ಮಾಡಿ ಸರ್.
ಭಾಳ ಸಂತೋಷವಾಗುತ್ತೆ. ನಮ್ಮ ಜೊತೆಗಾರರು, ನಮ್ಮ ಆತ್ಮೀಯರು ಯಾವುದೋ ಒಂದು ಹೊಸ ಹೊಸ ಹೆಜ್ಜೆಯನ್ನಿಟ್ಟಾಗ ಅದು ಯಶಸ್ಸಾಗಲಿ ಅಂತೇಳಿ ಪ್ರತಿಯೊಬ್ಬ ಸ್ನೇಹಿತನೂ ಆತ್ಮೀಯನೂ ಕೂಡ ಆಸೆ ಪಡ್ತಾನೆ. ಅಂಥದ್ದೇ ಒಂದು ಆಸೆ ನನಗೂ ಕೂಡ. ಅನಂತ ವಿಶ್ವಮ್ ಪ್ರಾಪರ್ಟೀಸ್ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಯಾವ ಮಟ್ಟಕ್ಕೆ ಅಂದರೆ ಬ್ರಿಗೇಡ್ ಮತ್ತು ಶೋಭಾ ಹೇಗೆ ಬೆಳೆದು ನಿಂತಿದೆಯೋ ಅದನ್ನು ಮೀರಿಸಿ ಬೆಳೆಯುವ ಮಟ್ಟಕ್ಕೆ ಅನಂತ ವಿಶ್ವಮ್ ಪ್ರಾಪರ್ಟೀಸ್ ಬೆಳೀಲಿ, ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ. ರಾಜ್ಯ ಮಟ್ಟದಲ್ಲಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ತನ್ನ ಕಾರ್ಯವನ್ನು ಮಾಡುವ ಮಟ್ಟಕ್ಕೆ ಬೆಳಿಬೇಕು ಅಂತೇಳಿ ನಾನು ಆಶಿಸ್ತೇನೆ. ಯಾಕೆ ಅಂತ ಅಂದರೆ ಎಷ್ಟೇ ಬಂದರೂ ಕೂಡ ತನ್ನ ದುಡಿಮೆಯಲ್ಲೊಂದಷ್ಟು ಭಾಗ ಧರ್ಮಕ್ಕೆ ಅಂತ ಇಡುವ ಧರ್ಮದ ವ್ಯಕ್ತಿ ದಾಮೋದರ್ ಅವರು. ಅದು ಹಾಗಾಗಿ ಧರ್ಮದ ವ್ಯಕ್ತಿ ದಾಮೋದರ್ ಅವರು ಬೆಳೆದ್ರೆ ಧರ್ಮವೂ ಕೂಡ ಜೊತೆ ಜೊತೆಯಲ್ಲಿ ಬೆಳೆಯುತ್ತೆ ಮತ್ತು ನಮ್ಮಂಥ ಹೋರಾಟಗಾರರಿಗೂ ಕೂಡ ಒಂದಷ್ಟು ಶಕ್ತಿಯನ್ನು ಅವರು ತುಂಬ್ತಾರೆ ಅನ್ನೋದು ಮೊದಲಿಂದನೂ ಕೂಡ ನಮಗೆ ಗೊತ್ತಿರುವಂಥದ್ದು. ನಾವೆಲ್ಲೇ ಹೋಗ್ತೀವಿ ಅಂತ ಅಂದರೆ ಅವರಿಂದ ನಾವು ಅನೇಕ ರೀತಿಯ ಸಹಾಯವನ್ನು ತೆಗೆದುಕೊಳ್ತೇವೆ. ಹಾಗಾಗಿ ನಾನು ನಮ್ಮ ಆತ್ಮೀಯ ಸ್ನೇಹಿತರಿಗೆ ನಾನು ಹೃದಯ ತುಂಬಿ ಅಭಿನಂದನೆಗಳನ್ನು ಮತ್ತು ನಾನು ವಿಶ್ವಾಸ ಇದೆ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಅನಂತ ವಿಶ್ವಮ್ ಪ್ರಾಪರ್ಟೀಸ್ ಹೆಸರು ಮಾಡುತ್ತೆ ಅಂತ.